ಕ್ಯಾಂಡಿಕ್ರಷ್ ಅನ್ನೋ ಸಿನಿಮಾ ಹೆಸರು ನೆನ್ಪಿದೆಯಾ? ಚಂದನ್ ಶೆಟ್ಟಿ ಆಕ್ಟ್ ಮಾಡ್ತಿರೋ ಫೋಟೋ ಇದು. ಈ ಸಿನಿಮಾದಲ್ಲಿ ಚಂದನ್ ಶೆಟ್ಟಿ ಅವರಿಗೆ ಜೋಡಿಯಾಗಿ ನಟಿಸಿರೋದು ನಿವೇದಿತಾ. ಹೌದು, ಇತ್ತೀಚೆಗೆ ತಾನೇ ದೂರವಾಗಿರೋ ಜೋಡಿ ಇದು. ಆದ್ರೆ ರೀಲ್ ಲೈಫ್ ನಲ್ಲಿ ಮತ್ತೆ ಒಂದಾಗಿದ್ದಾರೆ. ಇವರಿಬ್ಬರು ರೀಲ್ ಫೋಟೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಒಂದು ಕ್ಷಣ ಚಂದನ್ ಹಾಗೂ ನಿವೇದಿತಾ ಅವರ ಈ ಫೋಟೋ ನೋಡಿದಾಗ ಈ ಜೋಡಿ ಒಂದಾಗ್ತಿದ್ದಾರೇನೋ ಅನ್ನುವಷ್ಟು ಅಸಲಿಯಾಗಿದೆ. ರಿಯಲ್ ಲೈಫ್ ನಲ್ಲಿ ಇಬ್ಬರು ಬೇರೆ ಬೇರೆ ಆದ ನಂತರವೂ ಇಂತಹದೊಂದು ಫೋಟೋ ಕಾಣಿಸಿಕೊಂಡಿದ್ದು ಹೇಗೆ ಎಂಬ ಪ್ರಶ್ನೆ ಕೂಡ ಮೂಡುತ್ತೆ. ಈ ಸಿನಿಮಾಕ್ಕೆ ಹಿಂದೆ ಇಡಲಾದ ಕ್ಯಾಂಡಿಕ್ರಷ್ ಅನ್ನೋ ಹೆಸರನ್ನ ಮುದ್ದು ರಾಕ್ಷಸಿ ಎಂದು ಬದಲಾಯಿಸಲಾಗಿದೆ. ಪುನೀತ್ ಶ್ರೀನಿವಾಸ್ ಅವರ ನಿರ್ದೇಶನದಲ್ಲಿ ಮೂಡಿಬಂದಿರುವ ಸೈಕೋ ಥ್ರಿಲ್ಲರ್ ಕಥಾಹಂದರ ಹೊಂದಿದ ಚಿತ್ರದ ಪ್ರಮೋಷನ್ ನಡೆದಿದೆ. ಶ್ರೀ ಚೌಡೇಶ್ವರಿ ಸಿನಿ ಕಂಬೈನ್ಸ್ ಮೂಲಕ ಮೋಹನ್ ಕುಮಾರ್ ಅವರು ಈ ಚಿತ್ರವನ್ನ ಬಿಗ್ ಬಜೆಟ್ ನಲ್ಲಿ ನಿರ್ಮಾಣ ಮಾಡ್ತಿದ್ದಾರೆ. ಪುನೀತ್ ಶ್ರೀನಿವಾಸ್ ಅವರೇ ಕತೆ, ಚಿತ್ರಕತೆ ಬರೆದು ನಿರ್ದೇಶನ ಮಾಡ್ತಿರುವ ಈ ಚಿತ್ರಕ್ಕೆ ಬೆಂಗಳೂರು ಸುತ್ತಮುತ್ತ ಬಹುತೇಕ ಶೂಟಿಂಗ್ ನಡೆಸಲಾಗಿದೆ. ಮುದ್ದು ರಾಕ್ಷಸಿ ಒಂದು ವಿಭಿನ್ನ ರೊಮ್ಯಾಂಟಿಕ್ ಲವ್ ಸ್ಟೋರಿ ಜೊತೆಗೆ ಸೈಕೋ ಥ್ರಿಲ್ಲರ್ ಕಥಾಹಂದರ ಹೊಂದಿರುವ ಚಿತ್ರವಾಗಿದ್ದು, ಚಿತ್ರದ ಈ ಶೀರ್ಷಿಕೆಯೇ ವಿಶೇಷವಾಗಿದೆ. ಮುದ್ದು ರಾಕ್ಷಸಿ ಚಿತ್ರದ ಹಾಡುಗಳಿಗೆ MS Thyagaraj ಅವರು ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಅಲ್ಲದೆ ಎ ಕರುಣಾಕರ್ ಅವರು ಛಾಯಾಗ್ರಾಹಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮುದ್ದು ರಾಕ್ಷಸಿ ಟೈಟಲ್ ವಿಭಿನ್ನವಾಗಿದ್ದು ಜನರಲ್ಲಿ ಕೌತುಕ ಮೂಡಿಸಿದೆ. ಸಿನಿಮಾದ ಟೀಸರ್, ಟ್ರೇಲರ್, ಹಾಡು ಯಾವಾಗ ರಿಲೀಸ್ ಆಗುತ್ತೋ ಅಂತ ಅಭಿಮಾನಿಗಳು ಕಾಯ್ತಿದ್ದಾರೆ.